ಶೇ, ಹರಟೆ ಮಾಡಬೇಡಿ, ಬೇಗ ಒಮ್ಮೆ ಸ್ನಾನಕ್ಕೆ ಹೋಗುವ. ಮತ್ತೆ ನನಗೆ ಸಹ ಸ್ನಾನ ಮಾಡ್ಲಿಕ್ಕೆ ಉಂಟು, ಬೇಗ ಹೋಗುವ. ಸ್ನಾನ ಎಲ್ಲ ಆಯ್ತಲ್ಲ, ಇನ್ನು ಮಣ್ಣು ಎಲ್ಲ ಮಾಡಿಕೊಳ್ಳಿಕ್ಕಿಲ್ಲ, ಅಂಗಳಕ್ಕೆ ಇಳಿಲಿಕ್ಕಿಲ್ಲ. ಮತ್ತೆ ನಾನು ರಪ್ಪ ಸ್ನಾನ ಮಾಡಿ ಬರ್ತೇನೆ. ತಂಗಿನೆಲ್ಲ ಕೂಗಿಸ್ಲಿಕ್ಕಿಲ್ಲ, ನೀನು ಅಷ್ಟೇ ಅಣ್ಣನಿಗೆ ಉಪದ್ರ ಮಾಡಲಿಕ್ಕಿಲ್ಲ. ಎಂತ ಹೊಸ ಅಂಗಿಯ? ಹೊಸ ಅಂಗಿ ಹೋಗುವಾಗ ಹಾಕುವ, ನೀವು ಮಣ್ಣೆಲ್ಲ ಮಾಡಿಕೊಳ್ತೀರಿ, ಮತ್ತೆ ಇದ್ದದ್ದನ್ನೆಲ್ಲ ಮೈಗೆ ಚೆಲ್ಲಿಕೊಂಡು. ಈಗ ಹಳೆ ಅಂಗಿ ಸಾಕು, ಎಂತ ತೊಂದರೆ ಇಲ್ಲ. ನಾನು ರಪ್ಪ ಸ್ನಾನ ಮಾಡಿ ಬರ್ತೇನೆ. ಓ ರಾಮ, ಸ್ನಾನ ಮಾಡಿ ಬಂದರೂ ಸೆಕೆ ಕಮ್ಮಿ ಆಗೋದಿಲ್ಲ. ಗಂಟೆ ಎಷ್ಟಾಯಿತು? ಓ ರಾಮ, ಇನ್ನು ಅರ್ಧ ಗಂಟೆಯಲ್ಲಿ ಹೊರಟಾಗಬೇಕು. ಹಾಂ, ಇದು ಯಾರಿಲ್ಲಿ ನೀರು ಚೆಲ್ಲಿಟ್ಟಿದ್ದು? ಒಂದು ಸ್ನಾನ ಮಾಡಿ ಬರುವಷ್ಟು ಪುರುಸೊತ್ತಿಲ್ಲ, ಈ ನೀರನ್ನು ಉಜ್ಜಿಕೊಂಡು ಕೂತ್ಕೊಳ್ಬೇಕು. ಎಷ್ಟು ಹೇಳಿದ್ರು ಅಷ್ಟಲ್ಲ. ನಡೀರಿ ಹೊರಗೆ, ನಾನು ಈ ನೀರನ್ನೆಲ್ಲ ಉಜ್ತಾನೆ, ನಡೀರಿ. ಲೈಟ್ ಆಫ್ ಮಾಡಿಕೊಂಡು ನಿಮ್ಮದು ಒಳಗೆ ಇದೇ ಕೆಲಸ ಅಲ್ಲ. ಯಪ್ಪ, ಸಾರಿ ಒಂದು ಉಟ್ಟಾಯಿತು. ಇನ್ನು ರಪ್ಪ ರಪ್ಪ ಒಂದು ಜುಟ್ಟು ಕಟ್ಟಿಬಿಟ್ರೆ ಅರ್ಧ ಕೆಲಸ ಮುಗ್ದಾಗೆ. ಎಂತ ತಂಗಿ ಟಾಯ್ಲೆಟ್ ಮಾಡಿದ್ಲಾ? ಯೋ ರಾಮ, ಈ ಹುಡುಗಿ ಒಂದು ಯಾವತ್ತು ಹೊರಟಾಗಲೇ ಶುರುವಾಗೋದು. ಇನ್ನು ಈ ಸೀರೆ ಎಲ್ಲ ಹುಡಿ ಹುಡಿ ಆಗ್ಲಿಕ್ಕಿರೋದು. ಬಂದೆ ನಿಲ್ಲು. ಅಷ್ಟೆಲ್ಲ ಒತ್ತರಿ ಮಾಡಿ ಬರೋಕೆ ಈ ಸೀರೆ ಎಲ್ಲ ಹುಡಿ ಹುಡಿ ಇನ್ನು ಸಾಯ ಹೊತ್ತುಕೊಂಡು ಹೋಗುವಾಗ ಹೇಗಾದರೂ ಹುಡಿ ಆಗುದೆ. ಒಮ್ಮೆ ಇನ್ನು ರಪ್ಪ ರಪ್ಪ ಜುಟ್ಟೊಂದು ಬಾಚಿ ಬಿಡ್ತಾನೆ. ತಲೆ ಗಟ್ಟಿ ಆದರೆ ಮತ್ತೆ ಎಂತ ಸಹ ಬೇಡ. ಇನ್ನು ಮೇಕಪ್ಪು ಸಲ ಎಂತ ಸಲ, ಒಮ್ಮೊಂದು ರಪ್ಪ ಜುಟ್ಟು ಕಟ್ಟಿ ಬಿಟ್ಟರೆ ಸಾಕು. ಯೋ ರಾಮ, ಈ ಕೂದಲೊಂದು ಉದುರಿದ್ರೆ ಯಾರಿಗಾಗ್ಬೋದು? ಯಬ್ಬ, ಈ ಜುಟ್ಟೊಂದು ಗಟ್ಟಿ ಆಗ್ತಾ ಬಂತು. ಇನ್ನು ರಪ್ಪ ರಪ್ಪ ಒಂದು ಚಿನ್ನ ಹಾಕ್ಕೊಂಡ್ರೆ ಎಂತ? ನಿಮ್ಮ ಇಸ್ತ್ರಿ ಹಾಕಿದ ಹಂಗೆ ಅಲ್ಲೇ ಇಟ್ಟಿದ್ದಾನೆ ನೋಡಿ. ಹಾಂ, ಇಸ್ತ್ರಿ ಇಲ್ಲ ಅಂತ ಹೇಳಿದ್ರೆ ಈಗ ಎಷ್ಟೇ ಹಾಕಿದ್ದು? ನೋಡ್ತೇನೆ, ಬಂದೆ ನಿಲ್ಲಿ. ಒಮ್ಮೆ ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಆಯಿತು. ಯಾವುದು ಆಗುದಿಲ್ಲ ಅವರಿಗೆ. ಕೈ ಕಾಲಿಗೆ ಮಾಡಿ ಕೊಟ್ಟರು ಕೂಡ ಇವರಿಗೆ ಸೆಟ್ ಆಗೋದು ಅಂತ ಇಲ್ಲ. ಸಾಕಿನ್ನು, ಯಾರು ನೋಡ್ತಾರೆ ನಮ್ಮನ್ನು? ಇದೆಂತ ಇಸ್ತ್ರಿ ಹಾಕಿದ ಬಟ್ಟೆ ಅಲ್ವಾ? ನೀವು ಅದನ್ನು ಹಿಡ್ಕೊಂಡ್ರೆ ಇಸ್ತ್ರಿ ಹಾಕಿದ್ದು ಇಲ್ಲಿ ಎದುರು ಇಟ್ಟಿದ್ದೇನೆ. ಅಷ್ಟು ಸಾಗೋದಿಲ್ಲ ಅಂತ ಹೇಳಿದ್ರೆ ಎಲ್ಲ ಕೈ ಕಾಲು ಬಡಿಗೆ ಮಾಡಿ ಕೊಡಬೇಡವಾ? ನಾನು ಎಲ್ಲವನ್ನು ಸಹ ಮಾಡೋದಿಲ್ವ ಇಲ್ಲಿ ಕೆಲಸ? ಎಂತ ಇಲ್ಲಿ ನೋಡಮ್ಮ, ನಾನು ಆಚೆ ಈಚೆ ಎಲ್ಲ ನೋಡ್ದಲ್ಲ ಆಯ್ತಾ? ಬಾ, ಈ ಕ್ಲಿಪ್ಪ ನಿನ್ನ ಅಲ್ಲಿ ಇಲ್ಲೆಲ್ಲ ತೆಗಿಲಿಕ್ಕಿಲ್ಲ, ಮುಟ್ಲಿಕ್ಕಿಲ್ಲ, ಗೊತ್ತಾಯ್ತಾ? ಅಲ್ಲಿ ಅಣ್ಣ ಓಡಿದಲ್ಲ, ಓಡು. ಇನ್ನು ನಿನ್ನ ಗಮನ ಎಲ್ಲಿರ್ತದೆ? ಸಾಕು ಬಿಟ್ಟಿದ್ದು. ಹಾಂ, ಬೇಗ ನನಗೊಂದು ಹಾಲೊಂದು ಕಾಸಿದ್ರೆ ಇವತ್ತಿದೆಲ್ಲ ಆಯಿತು. ಹೋಗುವ ಮತ್ತೆ. ಚಂದ ಉಂಟಾ? ಹಾಂ, ಚಂದ ಉಂಟು, ಹೋಗು.
ಬಾ, ಈ ಹಾಲೊಂದಿದ್ರ ಬುಡದಲ್ಲಿ ನಿಂತರೆ ಕಾಯೋದು ಇಲ್ಲ. ಇನ್ನು ಆಚೆ ಹೋದ್ರ ರಪ್ಪ ಉಕ್ಕಿ ಕೆಳಗೆ ಎಲ್ಲ ಚೆಲ್ಲಿ ಮತ್ತೆ ಉಜ್ಜಲಿಕ್ಕೊಂದು ದಾರಿ ಮಾಡಿಕೊಟ್ಟಾಗೆ. ಬೇಗ ಒಮ್ಮೆ ಕಾಯಿ ಮಾರಾಯ.
ಬಾ, ಹಾಲೊಂದು ಕಾಸೆ ಆಯಿತು. ಎಷ್ಟೊತ್ತುಂಟು ಅಂತ ಇನ್ನು ಹೊರಡಲಿಕ್ಕೆ? 10 ನಿಮಿಷ ಉಂಟಾ? ಹಾಗಾದರೆ ರಪ್ಪ ಒಂದು ಬಟ್ಟೆ ಒಂದು ಮಾಡಿಸಿ ಬಿಡ್ತಾನೆ. ಇದೊಂದು ಎಂಥದ್ದೇ ಹೇಳಿ, ದಿನಾ ಈ ಬಟ್ಟೆ ಹಾಕುವುದು, ಅದನ್ನು ಒಗೆಯುವುದು, ಅದನ್ನು ಒಣಗಿಸೋದು, ಮಡಚಿಡುದು, ಈ ಹೆಣ್ಣು ಮಕ್ಕಳಿಗೆ ಮುಗಿಯುವುದು ಅಂತ ಇಲ್ಲ. ಮೊದಲೆಡೆಯಲ್ಲಿ ಎರಡೆರಡು ಬಟ್ಟೆಗಳು ಬೇರೆ ಬದಲಾಯಿಸುವುದು ಯಾರಿಗೆ ಆಗ್ಬೋದು? ತುಳಿದು ತುಳಿದೆ ಸೊಂಟವೇ ಬಚ್ಚಿ ಹೋಗ್ತದೆ. ಇದೊಂದು ಪ್ಯಾಂಟು. ಹಾಂ, ಇನ್ನು ಇದಕ್ಕೆ ಸಹ ಇಸ್ತ್ರಿ ಹಾಕಿ ಹಾಕ್ಬೇಕಷ್ಟು ಹುಡಿ ಹುಡಿ ಆಯಿತು. ದೇವ್ರೇ, ಆಯಿತು ಹೊರಡುದೆ, ನನ್ನದಾಗಿದೆ, ಹೊರಡುದೆ ಇನ್ನು. ಆಯಿತು ಬಂದೆ, 2 ನಿಮಿಷ. ಈಗಲ್ಲ ಹೇಳಿದ್ದು 10 ನಿಮಿಷ ಅಂತ ಹೇಳಿ, ಅಷ್ಟು ಬೇಗ ಇವರಿಗೆ ಆಯ್ತಂತೆ ಕೆಲಸ. ಆಯಿತು ಬಂದೆ. ಆಯಿತು, ನನಗೆ ಬಟ್ಟೆ ಇಟ್ಟಾಯಿತು, ಚಿನ್ನ ಎಲ್ಲ ಹಾಕಿ ಆಯಿತು, ಇನ್ನು ಹೊರಡುದೆ ಹೋಗು. ಆಯಿತು ನನ್ನದು. ಒಂದು ನಿಮಿಷ, ಈ ಮಕ್ಕಳು ಬರುವಾಗ ಅವರ ಲಗೇಜು ಅವರದ್ದೇ ಮುಗಿಯೋದಿಲ್ಲ. ಲೈಟೆಲ್ಲ ಆಫ್ ಮಾಡಿಕೊಳ್ತೇನೆ, ನಿಲ್ಲಿ ಏನಲ್ಲ. ಹಾಂ, ನೀರಿನ ಕುಪ್ಪಿ ಇದನ್ನೊಂದು ಕಾರಲ್ಲಿ ಇಡ್ತೀರಾ ಪ್ಲೀಸ್? ನನ್ನ ಕೈಯಲ್ಲಿ ಇಷ್ಟು ಉಂಟು, ಇನ್ನು ಅವಳದ್ದೊಂದು ವಾಂತಿ ಟಬ್ಬು ತಗೊಳ್ಬೇಕಷ್ಟೆ. ಇನ್ನು ದಾರಿಯಲ್ಲಿ ಇಡೀ ವಾಂತಿಯನ್ನು ಸಹ ಕಟ್ಟಿಕೊಂಡು ಹೋಗಬೇಕು. ಹೋಗುವ ಹೋಗುವ ಮಕ್ಕಳೇ, ಹತ್ತಿಕೊಳ್ಳಿ, ಚಪ್ಪಲಿ ಹಾಕಿ ಬೇಗ ಬರ್ತೇನೆ. ಹಾಂ, ಇನ್ನು ಸ್ಟವ್ ಆಫ್ ಮಾಡಿದ್ದೇನೆ ಇಲ್ವೋ ಗೊತ್ತಿಲ್ಲ. ಹಾಲು ಇಳಿಸಿದ್ದೇನೆ ಹೌದು, ಸ್ಟವ್ ಒಂದು ಆಫ್ ಆಗಿದೆ ನೋಡಿಕೊಳ್ಳುವ. ಹಾಂ, ಆಫ್ ಆಗಿದೆ. ಆಯಿತು, ನಾವು ಬರ್ತೇವೆ. ಸರಿ ಆಯಿತು, ಜಾಗ್ರತೆ, ಬರ್ತೇವೆ. ಹೊರಡುವನಾ? ಹಾಂ, ಬೇಗ ಚಪ್ಪಲಿ ಹಾಕುದಿನ್ನು. ಇದೆಂತ ನೀರಿನ ಬಾಟ್ಲು ಕಾರಲ್ಲಿ ಇಡಲಿಲ್ವಾ? ಆಯಿತು ಸರಿ, ಇಡ್ತೇನೆ. ಆಯಿತು. ಇದೆಂತ ಮಗ ಮಣ್ಣು ಮಾಡಿಕೊಂಡದ್ದು ಪ್ಯಾಂಟಲ್ಲಿ ಎಲ್ಲ. ಹಾಂ, ಆಯಿತು ಸಾಕಿನ್ನಿದು. ಇನ್ನು ಅಲ್ಲೆಲ್ಲ ಹೋಗಿ ಹೇಳಿದ ಮಾತು ಕೇಳಬೇಕು, ಕೇಳದೇ ಇದ್ದರೆ ಹಾಂ ಪೆಟ್ಟು. ಇದು ಪ್ರತಿ ಸಲ ಹೇಳುದು, ಕೇಳಲಿಕ್ಕಿಲ್ಲ ಅಂತ ಇಲ್ಲ. ಸರಿ ಹೊರಡುವ, ಚಪ್ಪಲಿ ಹಾಕುದು, ಇನ್ನು ಹೊರಡುದು.